ನಮಸ್ತೆ. ಸೊ ಭಾರತಿ ಅನ್ನೋ ನೇಮನ್ನು ಕಳಿಸಿದರೆ ಅದರಲ್ಲಿ ರ್ಯಾಟ್ ಅನ್ನೋದೊಂದು ಪದ, ಅಂದರೆ ಅವಕಾಶಗಳು, ಜೀವನದಲ್ಲಿ ಅವಕಾಶಗಳು ಬರೋದೊಂದು ಬಿಟ್ಟು ಬೇರೆ ಎಲ್ಲ ಏನಿದೆ ಅದರಲ್ಲಿ ದುಡ್ಡು ಕಾಸು ಕೊಡುತ್ತೆ, ಕ್ಯೂರಿಯಾಸಿಟಿ ಜಾಸ್ತಿ ಕೊಡುತ್ತೆ, ಆದರೆ ಸಂಬಂಧಗಳಲ್ಲಿ ಸಮಸ್ಯೆ ಕೊಡುತ್ತೆ. 16ನೇ ಟೋಟಲ್ ಏನಿದೆ ಒಳ್ಳೆಯದಲ್ಲ. ಮತ್ತು ಇಲ್ಲಿ ಅಕ್ಷರಗಳ ಒಂದು ಕಾಂಬಿನೇಷನ್ ಇದೆ, ಅದು ಕೂಡ ಚೆನ್ನಾಗಿದೆ ತಕ್ಕ ಮಟ್ಟಿಗೆ. ರ್ಯಾಟ್ ಅನ್ನೋದಾಗಿರ್ಬೋದು, AR ಆಗಿರ್ಬೋದು, HAR ಇಂದ ಬರ್ತಾ ಇರೋವಂಥದ್ದು ಇರ್ಬೋದು, ಪ್ರತಿಯೊಂದು ಕೂಡ ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ಸೊ ದುಡ್ಡು ಕಾಸು ಅಂತ ಬಂದಾಗ ಅವ್ರಿಗೆ ಸಮಸ್ಯೆ ಕಾಣಿಸಲ್ಲ. ಫ್ಯಾಮಿಲಿ ಡ್ರಾಮಾ ಅಂತ ಬಂದಾಗ ಜಾಸ್ತಿ ಡ್ರಾಮಾ ಇರುತ್ತೆ. ಸೊ 16 ಟೋಟಲ್ ಯಾರು ಇತ್ತು ಅಂತಂದರೆ ಹೆಣ್ಣುಮಕ್ಳು ಉಪಯೋಗಿಸ್ಬೇಡಿ, ಗಂಡು ಮಕ್ಳಿಗೆ ಇದು ಓಕೆ ಓಕೆ ನಡೆಯುತ್ತೆ ಕೆಲವು ಟೈಮಲ್ಲಿ, ಡಿಪೆಂಡ್ಸ್ ಅದು. ಬಟ್ ಹೆಣ್ಣುಮಕ್ಳಿಗೆ ಇದು ಒಳ್ಳೆಯದಲ್ಲ. ದುಡ್ಡು ಕಾಸಿಗೆ ಅಂತಲೇ, ಫೇಮ್ಗೆ ಅಂತಲೇ, ಒಂದು ಆ್ಯಕ್ಟಿಂಗ್ ಫೀಲ್ಡಿಗೆ ಅಂತಲೇ ಯೂಸ್ ಮಾಡ್ತಾರೆ, ಅಂಥ ಕಡೆ ಇದು ಉಪಯೋಗಿಸ್ಬೋದು. ಬಟ್ ಅದು ಭರತ್ ಅಂತ ಬರುತ್ತೆ, ರ್ಯಾಟ್ ಅಷ್ಟೇ. ಸೊ ಟೋಟಲ್ 6 ಬರುತ್ತೆ. ಇದೇನಿದೆ ಇದು ಮಿಸ್ಟೇಕ್ ಇದೆ. ಸೊ ಈ ನೇಮ್ ಕರೆಕ್ಷನ್ ಅವಶ್ಯಕತೆ ಇದೆ. ನೇಮ್ನ ಉಪಯೋಗಿಸ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಸೊ ಮ್ಯಾನೇಜ್ಮೆಂಟ್ ಸ್ಕಿಲ್ ಅಂತ ಏನು ಹೇಳ್ತೀವಿ ಅದು ಚೆನ್ನಾಗಿರುತ್ತೆ. ಸೊ ಜನಗಳನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ತಾರೆ, ಅದರಿಂದ ಸ್ವಲ್ಪ ಇವರಿಗೆ ಒಳ್ಳೆದ್ರ ಥರ ಕಾಣಿಸ್ಬಹುದು. ಜನಗಳನ್ನ ಅರ್ಥ ಮಾಡ್ಕೊಳ್ಳೋಂಥದ್ದು, ಮತ್ತು ಯಾವ್ದಾದ್ರು ಬೇಡದಿರೋ ವಿಷಯನ ಪದೇ ಪದೇ ಯೋಚನೆ ಮಾಡ್ತಾ ಕೂರೋಂಥದ್ದು, ಒಂದು ವಿಷಯನ ಎಲ್ಲಿ ನಿಲ್ಲಿಸಬೇಕು ಅಂತ ಗೊತ್ತಾಗಲ್ಲ, ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಆಸಕ್ತಿ ಬಂದರೆ ತಿಳ್ಕೋಬೇಕು ಅನ್ನೋದು. ಅದರ ಜೊತೆಲಿ ದುಡ್ಡು ಕಾಸು ಕೂಡ ಅಷ್ಟೇ. ದುಡ್ಡು ಕಾಸು ತೀರಾ ಯೋಚನೆ ಮಾಡಲ್ಲ, ತುಂಬ ಸೇವಿಂಗ್ಸ್ ಮಾಡ್ತಾರೆ, ತುಂಬ ಕಳೀತಾರೆ, ತುಂಬ ಕುಡಿತಾರೆ, ತುಂಬ ಕಳೀತಾರೆ. ದುಡ್ಡು ಕಾಸು ಬರ್ತಾ ಇರುತ್ತೆ, ಸಾಲನೂ ಅಷ್ಟೇ, ಲೋನ್ಸ್ ಎಲ್ಲ ತುಂಬ ಈಸಿಯಾಗಿ ಸಿಗುತ್ತೆ, ಆ ರೀತಿ ಇದು. ಸೊ ಇನ್ನೂ ಕೆಲವು ತುಂಬ ಸುಮಾರು ಪ್ರಿಡಿಕ್ಷನ್ಸ್ಗಳಿದೆ ಕೊಡ್ಬೋದು. ಬಟ್ ನೇಮ್ ಯೂಸ್ ಮಾಡ್ಬೋದು ಅಂದರೆ ಯಾರಿದನ್ನು ಕಳಿಸಿದ್ದೀರಾ, ಏನಕ್ಕೆಂದರೆ ಇದು ಕಳಿಸಿರೋ ಹೆಸರು ಇದು, ನಿಮಗೆ ನನ್ನ ಪ್ರಕಾರ ನೋ, ಇದು ಹೆಸರು ಉಪಯೋಗಿಸೋದು ಬೇಡ, ಕರೆಕ್ಷನ್ ಮಾಡೋಕ್ಕೆ ಟ್ರೈ ಮಾಡಿ. ಇದು HH THI ಮಾಡ್ಬೋದಾ ನೋಡಿ, THIಯಿಂದ ಕೂಡ ಸರಿ ಆಗಬಹುದು, ಇಲ್ಲ THIಯಿಂದ ಕೂಡ ಆಗಲ್ಲ. 5 ಆಗ್ತು ಅಂದರೆ 21 ಆಗುತ್ತೆ. 21 ನಿಮ್ಮ ಡೇಟ್ ಆಫ್ ಬರ್ತ್ನನ್ನು ಕಳಿಸಿಲ್ಲ ನೀವು, ಸೊ ಡೇಟ್ ಆಫ್ ಬರ್ತ್ ನಾನು ನೋಡಿಲ್ಲ. ಈ ವಿಡಿಯೋ ನೀವು ನೋಡಿದ್ರಿ ಅಂದರೆ ಈ ಕೊಟ್ಟಿರೋ ನಂಬರ್ ಏನಿದೆ ಇದಕ್ಕೊಂದು ನಿಮ್ಮ ಡೇಟ್ ಆಫ್ ಬರ್ತ್ ಕಳಿಸಿ, ನೇಮ್ ಕರೆಕ್ಷನ್ ಮಾಡ್ತೀನಿ, ನೇಮ್ ಕರೆಕ್ಷನ್ ಮಾಡ್ಕೊಳ್ಳಿ ಇದು. ಬಟ್ ನೇಮ್ ಏನಿದೆ, ನೇಮ್ ಮ್ಯಾನೇಜಬಲ್ ಇದೆ, ಟೋಟಲ್ ಅಡ್ಜಸ್ಟ್ ಮಾಡಿ. ಈ ಟೋಟಲ್ ಚೆನ್ನಾಗಿಲ್ಲ, ಒಳ್ಳೇದಲ್ಲ ಇದು. ರಿಲೇಷನ್ಶಿಪ್ ಇಶ್ಯೂಸ್ಗಳು ಜಾಸ್ತಿ ಕೊಡುತ್ತೆ, ಗಂಡ ಹೆಂಡ್ತಿನೇ ಅಂತಲ್ಲ. ಮತ್ತು ಅಕಲ್ಟ್ ಫೀಲ್ಡಲ್ಲಿ ಅಂದರೆ ಈ ಥರ ಏನು ಆಧ್ಯಾತ್ಮ ಅಂತ ಏನು ಹೇಳ್ತೀವಿ, ಸ್ಪಿರಿಚುಯಾಲಿಟಿ ಏನು ಹೇಳ್ತೀವಿ, ತುಂಬ ಚೆನ್ನಾಗಿರುತ್ತೆ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಕಲ್ತರೂ ಅಷ್ಟೇ, ಅದರಿಂದ ದುಡ್ಡು ಮಾಡೋದು ಅವೆಲ್ಲ ಸ್ವಲ್ಪ ಈಸಿ ಇರುತ್ತೆ, ಆ ಥರ ಇರುತ್ತೆ ನಿಮಗೆ. ಯಾಕಂದರೆ ಮ್ಯಾನೇಜ್ಮೆಂಟ್ ಅನ್ನೋದು ಜನಗಳನ್ನ ನಿರ್ವಹಣೆ ಮಾಡೋದೇ ಒಂದು ದೊಡ್ಡ ಸ್ಕಿಲ್ಲು, ಅದು ಕಲ್ತಿರೋರು ನಿಮ್ಗೆ ಹೆಲ್ಪ್ ಆಗುತ್ತೆ. ಬಟ್ ಓವರಾಲ್ ಬಂದಾಗ ಯಾವಾಗಲೂ ಸಂಬಂಧದಲ್ಲಿ ಸಮಸ್ಯೆ ಕೊಡುತ್ತೆ, ಏನೇ ಮಾಡೋರು ತಪ್ಪು, ಏನೇ ಮಾಡೋರು ತಪ್ಪು, ಆ ಥರ ಅನ್ನಿಸ್ತಾ ಇರುತ್ತೆ. ಸೊ ಇದನ್ನು ಸ್ವಲ್ಪ ಹ್ಯಾಂಡಲ್ ಮಾಡ್ಕೊಳ್ಳಿ.